ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. Preethiya Niriksheyalli ಕಥೆಯ ಮೂವತ್ತೈದನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಬನ್ನಿ ಮೂವತ್ತಾರನೇ ಅಧ್ಯಾಯವನ್ನ ಶುರು ಮಾಡೋಣ. ಮನೆಗೆ ಹೊರಟು ನಿಂತಿದ್ದ ಬಾಂಧವ್ಯಳನ್ನ ಉಲ್ಲಾಸ್ ಈ ದಿನ ಇಲ್ಲೇ ಇರು ಅಂತ ಹೇಳಿ ಬಲವಂತ ಮಾಡ್ತಾ ಇದ್ದ. ಆದರೆ ಅವಳು ಇಲ್ಲ, ನಾನು ಅಪ್ಪನಿಗೆ ಹೇಳಿ ಬಂದಿಲ್ಲ, ಹೊರಡಬೇಕು ಅಂತ ನಿರಾಕರಿಸಿದಾಗ ಹೆಚ್ಚು ಬಲವಂತ ಮಾಡದೆ ಸರಿ ನಿನ್ನಿಷ್ಟ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟ. ಆಗ ಬಾಂಧವ್ಯ ಮನಸ್ಸಿನಲ್ಲೇ, ಛೇ ಇವನೊಬ್ಬ ಪೆದ್ದ, ಇವನನ್ನ ಸ್ವಲ್ಪ ಕಾಡ್ಸೋಣ ಅಂತ ಅನ್ಕೊಂಡು ಇಲ್ ಬ ಆಗೋದಿಲ್ಲ ಅಂತ ಹೇಳಿದ್ರೆ ಇವನು ಬಲವಂತ ಮಾಡದೆ ಸುಮ್ಮನೆ ಆಗ್ತಾ ಇದ್ದಾನಲ್ಲ, ಇವನು ಕಲಿಯೋದು ಬಹಳ ಇದೆ, ಹುಡುಗಿರು ಬೇಡ ಅಂತ ಅಂದ್ರೆ ಅದ್ರಲ್ಲಿ ಬೇಕು ಅನ್ನೋ ಅರ್ಥ ಇದೆ ಅನ್ನೋದು ಇನ್ನೂ ಅರ್ಥ ಆಗಿಲ್ಲ ಇವನಿಗೆ. ಹೋಗ್ಲಿ ಪಾಪ, ತುಂಬಾ ಬೇಜಾರಲ್ಲಿದ್ದಾನೆ, ತುಂಬಾ ರೇಗ್ಸೋದ್ ಬೇಡ, ಇರ್ಲಿ ನಾಳೆಗೆ ಸರಿ ಹೋಗಿರ್ತಾನ ನೋಡೋಣ ಅಂತ ಅನ್ಕೊಂಡು ಸುಮ್ಮನೆ ಯೋಚನೆ ಮಾಡ್ತಾ ನಿಂತಿದ್ಲು. ಆಗ ಅವಳನ್ನ ಎಚ್ಚರಿಸಿದ ಉಲ್ಲಾಸ್, ಸರಿ ನೀನಿವಾಗ ಹೊರಡು, ಟೈಮ್ ಆಗುತ್ತೆ, ನನಗೋಸ್ಕರ ಇಷ್ಟು ದೂರ ಬಂದಿದ್ದಕ್ಕೆ thanks ಅಂತ ಹೇಳಿದ್ದ. ಏನಿದು thanks ಎಲ್ಲ ಹೇಳ್ಕೊಂಡು, ಇದು ತುಂಬಾನೇ ಜಾಸ್ತಿ ಆಯ್ತು ಉಲ್ಲಾಸ್, ನೀನ್ ನನ್ನ ರೇಗಿಸ್ತಾ ಬೈತಾ ಇದ್ರೇನೆ ಸರಿ, ಈ thanks ಎಲ್ಲ ನಿನಗೆ ಸೂಟ್ ಆಗೋದಿಲ್ಲ ಅಂತ ಹೇಳಿ ನಕ್ಕು ಅಲ್ಲಿಂದ ಕೆಳಗಡೆ ಹೊರಟು ಬಂದ್ಲು. ಉಲ್ಲಾಸ್ ಕೂಡ ಅವಳನ್ನ ಹಿಂಬಾಲಿಸಿದ್ದ. ಉಲ್ಲಾಸ್ ಮುಖದಲ್ಲಿ ಕಾಣಿಸ್ತಾ ಇದ್ದ ಬದಲಾವಣೆಗಳನ್ನ ಸುಧಾ ಗಮನಿಸಿ, ಮಗ ಇಷ್ಟು ಬೇಗ ಬದಲಾಗ್ತಾನೆ ಅಂತಂದ್ರೆ ಅದಕ್ಕೆ ಬಾಂಧವ್ಯ ಬಂದಿದ್ದೇ ಕಾರಣ, ಅವನಲ್ಲಿ ಚೇತರಿಕೆ ಕಂಡು ಬಂದಿದೆ ಅಂತ ಖುಷಿ ಪಟ್ಟಿದ್ರು. ಆಗ ಬಾಂಧವ್ಯಳ ಮುಂದೆ ಹೋಗಿ ನಿಂತು, ಪುಟ್ಟಿ, ನಾನು ಒಂದು ಕಾಲ್ ಮಾಡಿದ್ದಕ್ಕೆ ಏನು ಎತ್ತ ಅಂತ ಕೂಡ ವಿಚಾರಿಸದೆ ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದಕ್ಕೆ ತುಂಬಾ thanks ಅಂತ ಹೇಳಿ, ನೀನು ಬರ್ದೇ ಇದ್ದಿದ್ರೆ ಅವನನ್ನ ಸಮಾಧಾನ ಮಾಡೋದಕ್ಕೆ ನನ್ನಿಂದ ಕಷ್ಟ ಆಗ್ತಾ ಇತ್ತು ಅಂತ ಬಾಂಧವ್ಯಳಿಗೆ ಹೇಳಿದ್ರು. ಆಗ ಬಾಂಧವ್ಯ, ಆಂಟಿ ನೀವುನಾ, ನಿಜವಾಗ್ಲೂ ನೀವು ಈ ಥರ thanks ಎಲ್ಲ ಹೇಳಿದ್ರೆ ನನಗೆ ಮುಜುಗರ ಆಗ್ಬಿಡತ್ತೆ, ಪ್ಲೀಸ್ ಹೀಗೆಲ್ಲ ಮಾತಾಡಬೇಡಿ, ನಮ್ಮ ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ ಕಷ್ಟ ಅಂತ ಬಂದ್ರೆ ನಾನು ಸುಮ್ಮನೆ ಇರೋಕ್ಕಾಗತ್ತಾ ಹೇಳಿ, ಅದರಲ್ಲೂ ಉಲ್ಲಾಸ್ ನನ್ನ ಫ್ರೆಂಡ್, ಅವನಿಗೆ ಕಷ್ಟ ಅಂತಂದ್ರೆ ನಾನು ಸುಮ್ಮನೆ ಇರ್ತೀನಾ ಅಂತ ಉಲ್ಲಾಸ್ ಕಡೆ ನೋಡಿದ್ಲು. ಅವಳ ಮಾತು ಕೇಳಿ ಉಲ್ಲಾಸ್ ಮನಸ್ಸಿನಲ್ಲೇ, ಛೇ ನನ್ನನ್ನ ಇವಳು ನನ್ನ ಫ್ಯಾಮಿಲಿ ಅಂತ ಹೇಳ್ಕೊಳ್ತಾ ಇದ್ದಾಳೆ, ಆದ್ರೆ ನಾನು ಇವಳು ನನ್ನ ಫ್ಯಾಮಿಲಿಗೆ ಸೇರಿದವಳು ಅಂತ ಗೊತ್ತಾದ್ಮೇಲೆ ಮೊದಲಿಗಿಂತ ಹೆಚ್ಚು ದ್ವೇಷ ಮಾಡಿದೆ, ಪಾಪಿ ನಾನು, ಇವಳನ್ನ ನೋಡಿ ಕಲಿಯೋದು ತುಂಬಾ ಇದೆ ಅಂತ ಅಂದ್ಕೊಂಡ. ಅವಳ ಆ ಒಂದು ಮಾತು ಅವಳ ಮೇಲಿದ್ದ ಗೌರವವನ್ನ ಹೆಚ್ಚು ಮಾಡಿತ್ತು.
ಅವ ಎಲ್ಲರ ಮಾತನ್ನ ಕೇಳಿಸ್ಕೊಳ್ತಾ ಇದ್ದ ಗೌರಮ್ಮನವರು ಹೊರಗಡೆ ಬಂದು, ಪುಟ್ಟಿ ನೀನ್ ಯಾವಾಗ್ಲೇ ಬಂದೆ, ಎಷ್ಟು ದಿನ ಆಯ್ತು ನಿನ್ನ ನೋಡಿ ಅಂತ ಖುಷಿ ಪಟ್ರು. ಅಜ್ಜಿ ಬಳಿ ಹೋಗಿ ಅವ್ರನ್ನ ತಬ್ಬಿ ಹಿಡಿದ ಬಾಂಧವ್ಯ, ನಿಮ್ಮನ್ನ ನೋಡೋಕೆ ಅಂತಾನೆ ಬಂದೆ ಅಜ್ಜಿ ಅಂತ ಹೇಳಿದ್ಲು. ಸದ್ಯ ನಿನಗಾದ್ರೂ ನನ್ನ ನೆನ್ಪಿದ್ಯಲ್ಲ, ವಾತ್ಸಲ್ಯಾಗೆ ಫೋನ್ ಮಾಡಿ ಹೇಳಿದ್ರು ನನ್ನ ನೋಡೋಕೆ ಅಂತ ಬರಲ್ಲ ಅವಳು, ಬಂದ್ರು ನನ್ನ ಮಾತಾಡ್ಸೋದು ಅಷ್ಟಕ್ಕಷ್ಟೇ ಅಂತ ಹೇಳಿ ಬಾ ವಾತ್ಸಲ್ಯಳ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ್ರು ಗೌರಮ್ಮ. ಆಗ ಬಾಂಧವ್ಯ, ಬರ್ತಾಳೆ ಅಜ್ಜಿ, ಅವಳಿಗೆ ಕಾಲೇಜ್ನಲ್ಲಿ ಟೆಸ್ಟ್ ನಡೀತಾ ಇದೆ, ಅದಕ್ಕೆ ಬ್ಯುಸಿ ಇದ್ದಾಳೆ ಅನ್ಸುತ್ತೆ, ನಿಮ್ಮನ್ನ ಯಾವಾಗಾದ್ರೂ ಬಂದು ನೋಡ್ಕೊಂಡು ಹೋಗ್ತಾಳೆ ಅಂತ ವಾತ್ಸಲ್ಯಳನ್ನು ಕೂಡ ಬಿಟ್ಕೊಡದೆ ಮಾತಾಡಿದ್ಲು ಬಾಂಧವ್ಯ. ಆಗ ಗೌರಮ್ಮ, ನೀನ್ ಯಾರನ್ನೂ ಬಿಟ್ಕೊಡ್ಬೇಡ ಬಿಡು, ಅವಳು ತಪ್ಪಿದ್ರೂ ಅವಳ ಪರಾವಹಿಸೇನೆ ಮಾತಾಡು ಅಂತ ಹೇಳಿ ನಕ್ಕರು. ಅವಳ ಈ ಗುಣವೇ ಮನೆಯವರನ್ನ ಇವಳತ್ತ ಸೆಳೆಯೋದು ಅನ್ನೋದು ಉಲ್ಲಾಸ್ಗೆ ಅರ್ಥ ಆಗಿತ್ತು. ನಾಲ್ವರು ಮಾತನಾಡ್ತಾ ಕೂತಿರ್ಬೇಕಾದ್ರೆ ಒಮ್ಮೆ ವಾಚ್ ನೋಡ್ಕೊಂಡ ಬಾಂಧವ್ಯ ಗಾಬರಿಯಿಂದ, ಅಯ್ಯೋ ಆಂಟಿ ಟೈಮ್ ಆಗೋಯ್ತು, ನಾನು ನೋಡ್ಲೇ ಇಲ್ಲ, ಹೋಗ್ಬೇಕು ನಾನು ಅಂತ ಹೇಳಿ ಅಲ್ಲಿಂದ ಎದ್ಲು. ಆಗ ಗೌರಮ್ಮ, ಏನು ಇಷ್ಟು ಲೇಟ್ ಆಗಿದೆ ಇವಾಗ ಹೋಗ್ತೀಯಾ, ಏನ್ ಬೇಡ, ಇವತ್ತೊಂದ್ ದಿವಸ ಇಲ್ಲೇ ಇರು ಅಂತ ಹೇಳಿದ್ರು. ಆಗ ಬಾಂಧವ್ಯ, ಇಲ್ಲ ಅಜ್ಜಿ, ಪಪ್ಪಂಗೆ ಏನು ಹೇಳಿಲ್ಲ, ನಾನು ಹೋಗ್ಲೇಬೇಕು, ಇಲ್ಲೇ ಇರ್ಬೋದಾಗಿತ್ತು, ಆದ್ರೆ ನಾನು ಕಾಲೇಜ್ ಬ್ಯಾಗ್ನಲ್ಲಿ ನಾಳೆಗೆ ಬೇಕಿರೋ ಬುಕ್ಸ್ ಯಾವುದು ತಂದಿಲ್ಲ, ಬೆಳಿಗ್ಗೆ ನನಗೆ ಲ್ಯಾಬ್ ಇದೆ, ಅದಕ್ಕೆ ಬೇಕಿರೋ ಬುಕ್ಸ್ ಯಾವುದೂ ಇಲ್ಲ ಅಂತ ಹೇಳಿದ್ಲು. ಆಗ ಏನೋ ಯೋಚನೆ ಮಾಡದ ಸುಧಾ, ಉಲ್ಲಾಸ್ ಇಲ್ಲೇ ಇದ್ರೆ ಒಬ್ನೇ ಕೂತು ನಡೆದಿರೋದನ್ನೆಲ್ಲ ನೆನಪಿಸ್ಕೊಂಡು ಮತ್ತಷ್ಟು ಕಣ್ಣೀರು ಹಾಕ್ತಾನೆ, ಬಾಂಧವ್ಯ ಅವನ ಜೊತೆಗಿದ್ರೆ ಖುಷಿಯಾಗಿರ್ತಾನೆ, ಅವನು ಇದನ್ನೆಲ್ಲ ಯೋಚನೆ ಮಾಡಬಾರ್ದು ಅಂತ ಅಂದ್ರೆ ಅವಳ ಮನೆಗೆ ಹೋಗ್ಬಿಡ್ಬೇಕು, ಹೇಗಿದ್ರೂ ಮೋಹನಣ್ಣ ಕೂಡ ಇರ್ತಾರೆ ಅಂತ ಅನ್ಕೊಂಡು ಉಲ್ಲಾಸ್ ಕಡೆ ನೋಡ್ತಾ, ಉಲ್ಲಾಸ್ ಹಾಗಾದ್ರೆ ಒಂದ್ ಕೆಲಸ ಮಾಡೋ, ಪುಟ್ಟಿನೂ ಕರ್ಕೊಂಡು ನೀನು ಅವಳ ಮನೆಗೆ ಹೋಗ್ಬಿಡು, ನಾಳೆ ಅಲ್ಲಿಂದಾನೇ ಕಾಲೇಜಿಗೆ ಹೋದ್ರೆ ಆಯ್ತು ಅಂತ ಅಂದ್ರು. ಉಲ್ಲಾಸ್ ಜೊತೆಗಿರ್ಬೇಕು ಅಂತ ಬಾಂಧವ್ಯಳಿಗೂ ಅನ್ಸಿತ್ತು. ಆಗ ಸುಧಾ ಮಾತು ಖುಷಿ ಕೊಟ್ಟಿತ್ತು. ಉಲ್ಲಾಸನ್ನ ಅವಳ ಜೊತೆ ಕರ್ಕೊಂಡು ಹೋಗೋದಿಕ್ಕೆ ಬಾಂಧವ್ಯಳಿಗೆ ಕಾತರ. ಆದ್ರೆ ಇದಕ್ಕೆ ಉಲ್ಲಾಸ್ ಒಪ್ತಾನೋ ಇಲ್ವೋ ಅಂತ ಒಂದು ಅಳುಕಿನಿಂದನೇ, ಅಯ್ಯೋ ಆಂಟಿ ಅವನಿಗೆ ಯಾಕೆ ತೊಂದ್ರೆ, ಅವನು ನಮ್ಮ ಮನೆಗೆ ಬಂದ್ರೆ ಒಂದ್ ಗಂಟೆ ಮೇಲೆ ಯಾವತ್ತೂ ಇರ್ತಾ ಇರ್ಲಿಲ್ಲ, ನಾನು ಹೇಗೋ ಹೋಗ್ತೀನಿ ಬಿಡಿ ಅಂತ ಹೇಳಿದ್ಲು. ಸುಧಾ ಅವಳ ಮಾತಿಗೆ ಪ್ರತಿಕ್ರಿಯಿಸುವ ಮುನ್ನವೇ ಉಲ್ಲಾಸ್, ಅಯ್ಯೋ ನಂಗೆ ತೊಂದರೆ ಏನಿಲ್ಲ ಬಾಂಧವ್ಯ, ನಾನು ಬರ್ತೀನಿ ನಡಿ, ನಾಳೆ ಅಲ್ಲಿಂದನೇ ಕಾಲೇಜಿಗೆ ಬಂದ್ರೆ ಆಯ್ತು ಅಂತ ಹೊರಡೋದಿಕ್ಕೆ ರೆಡಿಯಾದ. ಅವನ ಮಾತು ಕೇಳಿ ಎಲ್ಲರಿಗೂ ಆಶ್ಚರ್ಯ. ಸುಧಾ ಖುಷಿಯಿಂದ, ಸರಿ ನಿನ್ ಬ್ಯಾಗು ಬಟ್ಟೆ ಎಲ್ಲ ತಗೊಂಡು ಹೋಗು ಅಂತ ಹೇಳಿ ಅವರಿಬ್ಬರನ್ನ ಕಳಿಸ್ಕೊಟ್ಟು ಒಳಗಡೆ ಬಂದ್ರು. ಅವರಿಬ್ಬರನ್ನು ಒಟ್ಟಿಗೆ ಗಮನಿಸ್ತಿದ್ದ ಗೌರಮ್ಮನವರು, ನಿನ್ ಮಗ ಇತ್ತೀಚೆಗೆ ತುಂಬಾ ಬದಲಾಗ್ಬಿಟ್ಟಿದ್ದಾನೆ ಕಣೆ ಸುಧಾ, ಮೊದ್ಲಿನ ಹಾಗೆ ಹಠ ಮೊಂಡುತನ ಎಲ್ಲ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರು. ಅವ್ರ ಮಾತು ಕೇಳಿ ಸುಧಾ ಉಲ್ಲಾಸ್ ಸ್ವಲ್ಪ ಹೊತ್ತಿಗೆ ಮುಂಚೆ ಹೇಳಿದ ಮಾತು ನೆನ್ಕು ನೆನ್ಪು ಮಾಡಿಕೊಂಡು ಹೆಮ್ಮೆಯಿಂದ, ಹೌದು ಅತ್ತೆ, ಅವನು ಬದಲಾಗ್ತಾ ಇದ್ದಾನೆ, ಇನ್ ಮುಂದೆ ನೋಡ್ತಾ ಇರಿ ನಿಮ್ಮ ಮೊಮ್ಮಗ ಹೇಗೆ ಚೇಂಜ್ ಆಗ್ತಾನೆ ಅಂತ ಅಂತ ಹೇಳಿ ನಕ್ಕು ಒಳಗಡೆ ಬಂದ್ರು.
ಬಾಂಧವ್ಯ ಮತ್ತೆ ಉಲ್ಲಾಸ್ ಬೈಕ್ನಲ್ಲಿ ಹೊರಟು ಮನೆ ತಲುಪೋವರೆಗೂ ಒಂದು ನಿಮಿಷ ಕೂಡ ಪುರ್ಸೊತ್ತಿಲ್ಲದೆ ಮಾತಾಡ್ತಾ ಇದ್ರು. ಶ್ರೇಯಾಳಿಂದ ಆದ ಅವಮಾನ ನೋವನ್ನ ಆದಷ್ಟು ಬೇಗ ಇವನು ಮರೆಯೋ ಹಾಗಾಗಬೇಕು ಅಂತ ಬಾಂಧವ್ಯ ನಿರ್ಧಾರ ಮಾಡಿದ್ರಿಂದ ಅವನ ಗಮನ ಎಲ್ಲ ಬೇರೆ ಕಡೆ ಇರೋ ಹಾಗೆ ನೋಡ್ಕೊಳ್ತಾ ಇದ್ಲು. ಅವಳ ಈ ಪ್ರಯತ್ನ ನನ್ನ ಮನಸ್ಸಿನಲ್ಲಿರೋ ನೋವನ್ನ ಕಡಿಮೆ ಮಾಡೋ ಸಲುವಾಗಿ ಅನ್ನೋದು ಉಲ್ಲಾಸ್ಗೆ ಕೂಡ ತುಂಬಾ ಬೇಗನೆ ಅರ್ಥ ಆಗ್ಬಿಟ್ಟಿತ್ತು. ಇಷ್ಟೆಲ್ಲ ಆದ್ರೂ ನಾನು ಅವಳನ್ನ ಅವಮಾನ ಮಾಡಿ ದೂರ ಇಟ್ಟರು ಅವಳು ನನ್ನ ಒಳಿತನ್ನೇ ಬಯಸಿ ನನ್ನ ಸಂತೋಷನ್ನೇ ಎದುರು ನೋಡ್ತಾ ಇದ್ದಾಳೆ ಅಂದ್ರೆ ನಿಜಕ್ಕೂ ಬಾಂಧವ್ಯ ನನ್ನ ಪಾಲಿಗೆ ದೇವತೆ ಅಂತ ಅಂದ್ಕೊಳ್ತಾ ಇದ್ದ ಉಲ್ಲಾಸ್. ಒಂದೂವರೆ ಗಂಟೆ ಹಾದಿ ಸವದದ್ದು ಇಬ್ಬರಿಗೂ ತಿಳಿಲೇ ಇಲ್ಲ. ಬಾಂಧವ್ಯ ಮನೆ ಮುಂದೆ ಬೈಕ್ ಬಂದ್ ನಿಂತಾಗ ಇಬ್ರು ಅರೆ ಮಾತಾಡ್ತಾ ಬಂದಿದ್ರಿಂದ ಮನೆ ಮುಟ್ಟಿದ್ದೇ ಗೊತ್ತಾಗ್ಲಿಲ್ಲ ಅಂತ ಆಶ್ಚರ್ಯಪಟ್ಟು ನಗ್ತಾ ಮನೆ ಒಳಗಡೆ ಬಂದ್ರು. ಉಲ್ಲಾಸ್ ಜೊತೆ ಬರ್ತೀನಿ ಅಂತ ಬಾಂಧವ್ಯ ಮೊದಲೇ ಕರೆ ಮಾಡಿ ಹೇಳಿದ್ರಿಂದ ಮೋಹನ್ ಇವರಿಗೋಸ್ಕರ ಕಾಯ್ತಾ ಇದ್ರು. ಇಬ್ಬರ ಜೊತೆ ಮಾತನಾಡಿ ನಂತರ ಏನೇ ವಿಷಯ ಇದ್ರು ಆಮೇಲೆ ಕೇಳಿದ್ರಾಯ್ತು ಅಂತ ಅನ್ಕೊಂಡು ಅಡ್ಗೆ ಮಾಡೋದಿಕ್ಕೆ ಅಂತ ಅಡ್ಗೆ ಮನೆ ಸೇರ್ಬಿಟ್ರು ಮೋಹನ್. ಉಲ್ಲಾಸ್ ಉಳಿದುಕೊಳ್ಳೋದಿಕ್ಕೆ ಅಂತ ಮೇಲಿನ ಒಂದು ಮಹಡಿಯನ್ನ ವ್ಯವಸ್ಥೆ ಮಾಡಿ ಅಲ್ಲಿಂದ ಕೆಳಗಡೆ ಬಂದ ಬಾಂಧವ್ಯ ಅವಳಪ್ಪನ ಎದುರು ನಿಂತಾಗ ಆಗ ಮೋಹನ್ ಅವರಿಗೆ ಇವಳು ಏನೋ ಹೇಳೋದಿಕ್ ಬಂದಿದ್ದಾಳೆ ಅನ್ನೋದು ಅರ್ಥ ಆಗಿತ್ತು. ಎಲ್ಲ ವಿಷಯವನ್ನ ಅಪ್ಪನಿಗೆ ಹೇಳಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಬಂದಿದ್ದ ಬಾಂಧವ್ಯ, ಪಪ್ಪ ಉಲ್ಲಾಸ್ ಇವತ್ತು ತುಂಬಾ ಬೇಜಾರಲ್ಲಿದ್ದ, ಅದಕ್ಕೆ ಮನೆ ಕರ್ಕೊಂಡು ಬಂದೆ. ಅದು ಅಲ್ಲದೆ ಅಜ್ಜಿ ಮತ್ತೆ ಆಂಟಿ ಲೇಟ್ ಆಗ್ತಿದೆ, ನೀನು ಒಬ್ಳೆ ಹೋಗೋದು ಬೇಡ ಅಂತ ಅಂದ್ರು, ಅದಕ್ಕೆ ಅಂತ ಹೇಳಿದ್ಲು. ಆಗ ಮೋಹನ್, ಸರಿ ಪುಟ್ಟಿ, ಕಾಲೇಜ್ನಲ್ಲಿ ಅಂಥದ್ದೇನಾಯ್ತು, ನೀನ್ ಫೋನ್ನಲ್ಲಿ ಹೇಳಿದ್ ಕೇಳಿ ನನಗೆ ತುಂಬಾನೇ ಗಾಬರಿ ಆಗ್ಬಿಟ್ಟಿತ್ತು ಅಂತ ಹೇಳಿದ್ರು. ಆಗ ನಡೆದ ಎಲ್ಲಾ ವಿಷಯವನ್ನು ವಿವರವಾಗಿ ಅಪ್ಪನಿಗೆ ಹೇಳಿದ ಬಾಂಧವ್ಯ, ನೋಡ್ಪಪ್ಪ ಅವಳಿಗೆ ಎಷ್ಟು ಕೊಬ್ಬು, ಹೀಗ್ ಈಗೆಲ್ಲ ಮಾಡೋದಾ, ನನಗೆ ಬರ್ತಾ ಇರೋ ಕೋಪಕ್ಕೆ ಅವಳ ಕಪಾಳ ಊದ್ಕೊಳ್ಳೋ ಹಾಗೆ ಹೊಡಿಬೇಕು ಅಂತ ಅನ್ನಿಸ್ತಿದೆ ಅಂತ ಕೋಪದಿಂದ ಶ್ರೇಯಳನ್ನ ನೆನ್ಪು ಮಾಡ್ಕೊಂಡ್ಲು. ಆಗ ಮೋಹನ್, ಪುಟ್ಟಿ, ನಡೆದಿದ್ರಲ್ಲಿ ಉಲ್ಲಾಸ್ ತಪ್ಪೇ ಜಾಸ್ತಿ ಇರೋದು, ಅದಕ್ಕೆ ಈ ಹುಡುಗಿ ಹೀಗೆಲ್ಲ ಮಾಡಿದ್ದು ಅಂತ ಅನ್ಸುತ್ತೆ. ಅವಳು ಹೀಗೆ ಮಾಡಿಲ್ಲ ಅಂತ ಅಂದಿದ್ರೆ ಉಲ್ಲಾಸ್ ನಾನು ಮಾಡಿದ ತಪ್ಪು ಅಂತ ಒಪ್ಕೊಳ್ತಾನೆ ಇರಲಿಲ್ಲ. ಅವಳನ್ನ ಬೈಯೋದ್ರಲ್ಲಿ ಯಾವ ಅರ್ಥನೂ ಇಲ್ಲ, ಅವಳು ಮಾಡಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೋ ಅಷ್ಟೇ ಅಂತ ಅಂದ್ರು. ಆಗ ಬಾಂಧವ್ಯ, ಏನ್ ಪಪ್ಪ ನೀನು ಸುಧಾ ಆಂಟಿ ಹೇಳಿದಾಗೆ ಹೇಳ್ತಾ ಇದ್ದೀಯಾ, ಅವರು ಉಲ್ಲಾಸ್ ಹತ್ರ ನಿನ್ನ ನಿಂದೆ ತಪ್ಪು ಅಂತ ಹೇಳಿದ್ರಂತೆ, ಅವನ್ ತಪ್ಪೇ ಇರಬಹುದು, ಆದ್ರೆ ಅದನ್ನ ಹೇಳೋ ಟೈಮ ಇದು, ಅವನಿಗೆ ಬೇಜಾರಾಗೋದಿಲ್ವಾ? ಉಲ್ಲಾಸ್ಗೆ ಬುದ್ಧಿ ಕಲ್ಸೋಕೆ ಆ ಶ್ರೇಯಾಗೆ ಇದೊಂದೇ ದಾರಿನ ಇದ್ದಿದ್ದು ಅಂತ ಶ್ರೇಯಳನ್ನ ಮತ್ತಷ್ಟು ಬೈದ್ಕೊಂಡ್ಲು ಬಾಂಧವ್ಯ. ಶ್ರೇಯಳ ಪರವಹಿಸಿ ಮಾತನಾಡಿದಕ್ಕೆ ಮಗಳು ಕೋಪ ಮಾಡ್ಕೊಂಡಿದ್ದನ್ನ ಕಂಡು ಅವಳಿಗೆ ಹೇಗೆ ಅರ್ಥ ಮಾಡಿಸೋದು ಅಂತ ಮೋಹನ್ ಅವಳ ಮುಖವನ್ನೇ ದಿಟ್ಟಿಸಿ ನೋಡ್ತಾ ಇದ್ರು.
ಆಗ ಇವಳಿಗೆ ಎಲ್ಲವನ್ನು ಅರ್ಥ ಮಾಡಿಸ್ಬೇಕು ಅಂತ ನಿರ್ಧಾರ ಮಾಡಿ, ಪುಟ್ಟಿ, ನಿನಗೆ ಕೆಲವು ಸೂಕ್ಷ್ಮಗಳು ಅರ್ಥ ಆಗೋದೇ ಇಲ್ಲ. ಉಲ್ಲಾಸ್ಗೆ ಸಮಾಧಾನ ಮಾಡಿ ಅವನ ಕಣ್ಣೀರು ಒರೆಸೋದ್ರ ಜೊತೆಗೆ ಅವನು ಹಿಂದೆಲ್ಲ ಮಾಡಿರೋ ತಪ್ಪು ತಪ್ಪುಗಳನ್ನು ಅವನಿಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ದಾರೆ ಸುಧಾ ಸಿಸ್ಟರ್. ಅದು ಒಳ್ಳೇದೇ ಅಲ್ವಾ? ನೀನ್ ಯಾಕೆ ಹೀಗೆಲ್ಲ ಯೋಚನೆ ಮಾಡ್ತಾ ಇಲ್ಲ? ಸುಧಾ ಸಿಸ್ಟರ್ ಮಾಡಿರೋದು ಸರಿನೇ ಇದೆ, ಉಲ್ಲಾಸ್ ಕೂಡ ಅದನ್ನ ಸರಿ ಅಂತ ಒಪ್ಕೊಂಡಿದ್ದಾನೆ. ಆದ್ರೆ ಮಧ್ಯೆ ನಿಂದೇನ್ ತಕರಾರು? ಇನ್ನು ಶ್ರೇಯ ಅವಳಿಗೆ ಸರಿ ಅನ್ಸಿದ್ದನ್ನ ಅವಳು ಮಾಡಿದ್ದಾಳೆ ಅಷ್ಟೇ ಅಂತ ಅಂದ್ರು. ಬಾಂಧವ್ಯ ಏನೋ ಹೇಳೋದಕ್ಕೆ ಬಂದಾಗ ಮೋಹನ್ ಅವಳನ್ನ ತಡೆದು, ಇವತ್ತಿಗೆ ಈ ವಿಷಯ ಮಾತಾಡಿದ್ದು ಸಾಕು, ಅವನ ಜೊತೆನೂ ಇದನ್ನೆಲ್ಲ ಮಾತಾಡ್ಕೊಂಡು ಕೂತ್ಕೋಬೇಡ, ನೀನು ಹೋಗಿ ಅವನನ್ನು ಕರ್ಕೊಂಡ್ ಬಾ, ಊಟ ಮಾಡೋಣ ಅಂತ ಹೇಳಿದ್ರು. ಅವಳು ಹೋಗ್ತಾ ಇರ್ಬೇಕಾದ್ರೆ ಮೋಹನ್ಗೆ ಏನೋ ನೆನಪಾಗಿತ್ತು. ಪುಟಿ, ಒಂದ್ ನಿಮಿಷ ನಿಂತ್ಕೋ, ನಿನ್ನ ಉಲ್ಲಾಸ್ ವಿಷಯ ಸುಧಾ ಸಿಸ್ಟರಿಗೆ ಗೊತ್ತಿದ್ಯಾ? ಉಲ್ಲಾಸ್ ಅವ್ರ ಹತ್ರ ಎಲ್ಲ ಹೇಳಿದನಾ ಅಂತ ಕೇಳಿದ್ರು ಆತಂಕದಿಂದ. ಮಗಳ ವಿಷಯ ತಿಳಿದ್ರೆ ಉಲ್ಲಾಸ್ ಮನೆಯವರು ಮಗಳನ್ನ ಯಾವ ರೀತಿ ನೋಡ್ತಾರೋ ಅನ್ನೋ ಒಂದು ಅಂಜಿಕೆ ಅವ್ರ ಮನದಲ್ಲಿತ್ತು. ಅವ್ರ ಮಾತಿಗೆ ಬಾಂಧವ್ಯ, ಇಲ್ಲ ಪಪ್ಪ, ಅವನು ಆಂಟಿಗೆ ನನ್ನ ವಿಷಯ ಎಲ್ಲ ಏನೂ ಹೇಳಿಲ್ಲ, ಅವರು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಬಾರ್ದು ಅಂತ ಹೇಳಿಲ್ಲ ಅಂತ ಅನ್ಸುತ್ತೆ, ನೀನು ಅವನನ್ನ ಏನು ಕೇಳೋಕ್ ಹೋಗ್ಬೇಡ ಅಂತ ಹೇಳಿ ಊಟಕ್ಕೆ ಉಲ್ಲಾಸನ ಕರ್ಕೊಂಡ್ ಬರೋದಿಕ್ಕೆ ಅಂತ ಹೇಳಿ ಮಹಡಿ ಮೆಟ್ಲು ಹತ್ತಿ ಮೇಲ್ಗಡೆ ಹೋದ್ಲು. ಮೂವರು ಕೂತು ಊಟ ಮುಗಿಸಿದ್ರು. ಕಾಲೇಜಿನ ವಿಷಯ ತೆಗೆದ್ರೆ ಗಮನ ಹತ್ ಕಡೆನೇ ಹೋಗುತ್ತೆ, ಮತ್ತೆ ಉಲ್ಲಾಸ್ ಬೇಜಾರ್ ಮಾಡ್ಕೊಳ್ಬಹುದು ಅಂತ ಅಪ್ಪ ಮಗಳಿಬ್ರು ಬೇರೆ ವಿಷಯಗಳನ್ನೆಲ್ಲ ಮಾತಾಡ್ತಾ ಊಟ ಮುಗಿಸಿದ್ರು. ಆಗ ಉಲ್ಲಾಸ್ಗೆ ಅರ್ಥ ಆಗ್ತಾ ಇತ್ತು, ಇವರಿಬ್ರು ನನಗೆ ಬೇಸರ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ತುಂಬಾ ನಿಗಾ ವಹಿಸಿ ಕಾಲೇಜಿನ ವಿಷಯ ಬರದೇ ಇರೋ ಹಾಗೆ ಮಾತಾಡ್ತಾ ಇದ್ದಾರೆ ಅಂತ. ಅವರಿಬ್ಬರ ಅವರಿಬ್ರು ನಡ್ಕೊಳ್ತಾ ಇದ್ದ ರೀತಿ, ಅವರು ತನ್ನ ಮೇಲೆ ಇಟ್ಟಿರೋ ವಿಶ್ವಾಸನ ಕಂಡು ಉಲ್ಲಾಸ್ ಹೃದಯ ತುಂಬಿ ಬಂದಿತ್ತು. ಊಟ ಮುಗಿಸಿ ಉಲ್ಲಾಸ್ ಜೊತೆ ಗಂಟೆಗಟ್ಟಲೆ ಹರಟೆ ಹೊಡೆದಿದ್ದ ಬಾಂಧವ್ಯ ತನ್ನ ರೂಮಿಗೆ ಮಲ್ಕೊಳ್ಳೋದಿಕ್ಕೆ ಅಂತ ಬಂದಾಗ ಗಂಟೆ ಹನ್ನೆರಡಾಗಿತ್ತು. ಎಷ್ಟು ಹೊತ್ತು ಹೊರಳಾಡಿದ್ರೂ ನಿದ್ರೇನೇ ಬರಲಿಲ್ಲ. ಪಕ್ಕದ ರೂಮಿನಲ್ಲಿದ್ದ ಉಲ್ಲಾಸ್ನ ಹಾಜರಿ ಅವನ ಮನಸ್ಸಿ ಅವಳ ಮನಸ್ಸಿನಗೆ ತುಂಬಾನೇ ಮುದ ನೀಡಿ ಭಾವ ಭಾವನೆಗಳನ್ನ ಹೊತ್ತು ತರ್ತಾ ಇತ್ತು. ಈ ದಿನ ನನ್ನ ಜೀವನದಲ್ಲಿ ಮರೆಯಲಾಗದ ಖುಷಿ ತಂದಿದೆ ಅಂತ ಅಂದ್ಕೊಂಡ್ಲು. ಆದರೆ ತಕ್ಷಣವೇ ಛೇಛೆ, ಉಲ್ಲಾಸ್ ಇವತ್ತು ಕಣ್ಣೀರ್ ಹಾಕಿದ್ದಿನ, ಇವತ್ತು ಅವನು ಬದಲಾಗಿದ್ದಾನೆ ಅಂತ, ನನ್ನ ಜೊತೆ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾನೆ ಅಂತಂದ್ರೆ ಅದಕ್ಕೆಲ್ಲ ಕಾರಣ ಒಂದ್ ರೀತಿ ಶ್ರೇಯನೇ. ಇವತ್ತಿನ ದಿವಸ ನಾನು ಖುಷಿ ಪಡಬಾರ್ದು, ಹೇಗಾದ್ರೂ ಮಾಡಿ ಕಾಲೇಜ್ನಲ್ಲಿ ಶ್ರೇಯಾಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ನಿರ್ಧಾರ ಮಾಡಿದ್ಮೇಲೆನೆ ಅವಳಿಗೆ ನಿದ್ರೆ ಹತ್ತಿದ್ದು. ಮಾರನೇ ದಿನ ಉಲ್ಲಾಸ್ ಮತ್ತೆ ಬಾಂಧವ್ಯ ಒಟ್ಟಿಗೆ ಕಾಲೇಜ್ಗೆ ಹೊರಟರು. ಬಾಂಧವ್ಯ ಜೊತೆಗಿರೋಷ್ಟು ಹೊತ್ತು ನಿನ್ನೆ ನಡೆದ ವಿಷಯವನ್ನು ಮರೆಯೋದಕ್ಕೆ ಪ್ರಯತ್ನ ಪಡ್ತಿದ್ದ ಉಲ್ಲಾಸ್ ಕಾಲೇಜ್ ಕ್ಯಾಂಪಸ್ ತಲುಪಿದ ಕೂಡಲೇ ನಿನ್ನೆಯ ಕಹಿ ಘಟನೆಗಳನ್ನ ನೆನಪಿಸ್ಕೊಂಡು ಮನಸ್ಸಿಗೆ ಬಹಳವೇ ನೋವಾಗಿತ್ತು. ಕ್ಲಾಸ್ಗೆ ಹೋಗದೆ ಮನೆಗೆ ಹೋಗ್ಬಿಡ್ಬೇಕು ಅಂತ ಅನ್ಸಿತ್ತು ಅವನಿಗೆ.
ತಾನು ಬೇರೆಯವ್ರಿಗೆ ಅವಮಾನ ಮಾಡ ಅವಮಾನ ಮಾಡಿದ ಮೇಲೆ ಅವರೂ ಕೂಡ ಕಾಲೇಜಿಗೆ ಬರೋದಕ್ಕೆ ಎಷ್ಟೆಲ್ಲ ಹಿಂಸೆ ಅನುಭವಿಸ್ತಾ ಇದ್ರು ಅನ್ನೋದು ಈಗ ಅವನಿಗೆ ಅರ್ಥ ಆಗ್ತಾ ಇತ್ತು. ಅವನ ಮನಸ್ಸಿನಲ್ಲಿ ಏನೆಲ್ಲ ನಡೀತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ ಬಾಂಧವ್ಯ, ಉಲ್ಲಾಸ್, ಕಾಲೇಜಿಗೆ ಬಂದ್ಮೇಲೆ ನಿನ್ನ ಮನಸ್ಸಿನಲ್ಲಿ ಏನಾಗ್ತಿದೆ ಅನ್ನೋದು ನನಗೆ ಅರ್ಥ ಆಗ್ತಿದೆ, ಅದನ್ನೆಲ್ಲ ತಲೆಗೆ ಹಾಕೊಂಬೇಡ, ಯಾರು ಏನೇ ಅಂದ್ರೂ ಅದು ನನಗೆ ಕೇಳಿಸ್ಲೇ ಇಲ್ಲ ಅನ್ನೋ ಹಾಗೆ ಇದ್ಬಿಡು ಅಂತ ಸಲಹೆ ಕೊಟ್ಟಿದ್ಲು. ನಿನ್ನೆಯಿಂದ ಮನಸ್ಸಿನಲ್ಲಿದ್ದ ಗೊಂದಲಗಳು, ತಾನು ತೆಗೆದುಕೊಂಡ ನಿರ್ಧಾರ, ಅಮ್ಮನಿಗೆ ಕೊಟ್ಟ ಮಾತು ಎಲ್ಲವನ್ನೂ ಒಮ್ಮೆಲೆ ನೆನಪು ಮಾಡಿಕೊಂಡಿದ್ದ ಉಲ್ಲಾಸ್ ಯಾವುದೇ ಅವಮಾನ ನೋವುಗಳನ್ನು ಎದುರಿಸೋದಕ್ಕೆ ಸಿದ್ಧ ಆಗಬೇಕು ಅಂತ ನಿರ್ಧಾರ ಮಾಡಿ ಕ್ಲಾಸ್ ಕಡೆ ಹೊರಟ. ಬಾಂಧವ್ಯ ಅಲ್ಲೇ ನಿಂತಿರೋದನ್ನ ಕಂಡವನು, ಯಾಕೆ ನೀನ್ ಕ್ಲಾಸಿಗೆ ಬರಲ್ವಾ ಅಂತ ಕೇಳ್ದ. ಆಗ ಬಾಂಧವ್ಯ, ನೀನ್ ಹೋಗಿರು, ನಾನು ಬರ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅವನು ಕ್ಲಾಸ್ಗೆ ಹೋಗ್ತಾ ಇದ್ದಾಗೆ ಶ್ರೇಯಾಳ ಕ್ಲಾಸ್ ಹತ್ರ ಬಂದ್ಲು ಬಾಂಧವ್ಯ. ಐದು ನಿಮಿಷದ ನಂತರ ಶ್ರೇಯಾ ಅವಳ ಕ್ಲಾಸ್ ಹತ್ರ ಬರ್ತಾ ಇರೋದನ್ನ ಕಂಡ ಬಾಂಧವ್ಯ, ಬಾ ನಿನ್ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಶ್ರೇಯಾಳನ್ನ ಕರೆದಿದ್ಲು. ಅವಳನ್ನೊಮ್ಮೆ ದಿಟ್ಟಿಸಿ ನೋಡಿದ ಶ್ರೇಯಾ, ಹೋ ಬಾಂಧವ್ಯ, ನನ್ನ ಜೊತೆ ಮಾತಾಡೋ ಅಂಥದ್ದು ಏನಿದೆ ನಿನಗೆ ಅಂತ ವ್ಯಂಗ್ಯವಾಗಿ ಕೇಳಿದ್ಲು. ಅವಳ ಮಾತು ಕೇಳಿ ಕೋಪಗೊಂಡ ಬಾಂಧವ್ಯ ಅವಳ ಕೈ ಹಿಡಿದು ದರದರನ್ನೇ ಎಳ್ಕೊಂಡು ಹೋಗಿ ಕ್ಯಾಂಪಸ್ನಲ್ಲಿ ನಿಲ್ಲಿಸಿದ್ಲು. ಹಿಂದಿನ ದಿನ ಅದೇ ಜಾಗದಲ್ಲಿ ಉಲ್ಲಾಸ್ ಜೊತೆ ಕೂತು ಮಾತನಾಡಿದ್ಲು ಶ್ರೇಯಾ. ಈಗ ಬಾಂಧವ್ಯ ಕೂಡ ಅದೇ ಜಾಗಕ್ಕೆ ಕರ್ಕೊಂಡು ಬಂದಿದ್ಲು. ಆಗ ಶ್ರೇಯಾ ಕೋಪದಿಂದ, ಏಯ್ ಏನ್ ಮಾಡ್ತಾ ಇದೀಯ ಬಿಡು, ನನ್ ನಾನು ನನ್ನ ಕ್ಲಾಸ್ಗೆ ಹೋಗ್ಬೇಕು ಅಂತ ಹೇಳಿದ್ಲು. ಆಗ ಬಾಂಧವ್ಯ, ಇರು, ನಾನು ಮೊದಲು ಕ್ಲಾಸ್ ತಗೋತೀನಿ, ಆಮೇಲೆ ನೀನು ನಿನ್ನ ಕ್ಲಾಸ್ಗೆ ಹೋಗುವಂತೆ ಅಂತ ಹೇಳಿದ್ಲು. ಆಗ ಶ್ರೇಯಾ, ವಾಟ್, ನೀನ್ ನನ್ನ ಕ್ಲಾಸ್ ತಗೋತೀಯಾ? ಜೋಕೆಲ್ಲ ಮಾಡಬೇಡ, ನಾನು ಹೋಗ್ಬೇಕು, ನೀನ್ ಯಾಕೆ ಇಲ್ಲಿಗೆ ನನ್ನ ಕರ್ಕೊಂಡು ಬಂದಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದನ್ನೆಲ್ಲ ಮಾತಾಡಿ ಟೈಮ್ ವೇಸ್ಟ್ ಮಾಡೋದಿಕ್ಕೆ ನನಗಿಷ್ಟ ಇಲ್ಲ, please leave me, I have to go ಅಂತ ಮುಂದೆ ಹೋಗ್ತಾ ಇದ್ಲು. ಆಗ ಅವಳನ್ನ ತಡೆದ ಬಾಂಧವ್ಯ, ನೀನ್ ನಿನ್ನನ್ನ ಏನ್ ಅಂದ್ಕೊಂಡಿದ್ದೀಯಾ? ನಿನ್ನೆ ಉಲ್ಲಾಸ್ ಜೊತೆ ಹಾಗೆಲ್ಲ ಮಾತಾಡಿ ಅವಮಾನ ಮಾಡಿ ಕಳ್ಸಿದೀಯಲ್ಲ, ಹೀಗೆಲ್ಲ ಹೇಳೋದಿಕ್ಕೆ ಹೇಗೆ ಮನಸ್ಸು ಬಂತು ನಿನಗೆ ಅಂತ ಕೋಪದಿಂದ ಕೇಳಿದ್ಲು. ಅವಳ ಮಾತನ್ನೇ ಕೇಳಿಸ್ಕೊಂಡ ಶ್ರೇಯಾ, ಲುಕ್ ಬಾಂಧವ್ಯ, ನಿನ್ನೆ ಮಾತಾಡಿದ್ದು ನಾನು ಅದನ್ನೆಲ್ಲ ಕೇಳಿಸ್ಕೊಂಡಿದ್ದು ಉಲ್ಲಾಸ್, ಇದ್ರ ಮಧ್ಯೆ ನೀನು ಮೂಗ್ ತೋರಿಸೋದು ತಪ್ಪು. ಉಲ್ಲಾಸ್ಗೆ ಅವನ ತಪ್ಪನ್ನ ಅರ್ಥ ಮಾಡಿಸಿರೋದಕ್ಕೆ ನೀನೇ ಬಂದು ನನಗೆ thanks ಹೇಳಬೇಕು, ಅಂಥದ್ರಲ್ಲಿ ನೀನೇ ನನಗೆ ಬೈತಾ ಇದ್ದೀಯಾ ಅಂತ ನಗೋಕ್ ಶುರು ಮಾಡಿದ್ಲು. ಆಗ ಬಾಂಧವ್ಯಳಿಗೆ ಮತ್ತಷ್ಟು ಕೋಪ ಬಂದಿತ್ತು. ಸ್ಟಾಪ್ it, ನೀನೇನೇ ದೊಡ್ಡ ಕೆಲಸ ಮಾಡಿದ್ಯಾ ಅಂತ ನಾನು ನಿನಗೆ thanks ಹೇಳಬೇಕು? ಅವ್ನು ಮಾಡಿದ ತಪ್ಪು ಒಂದಲ್ಲ ಒಂದಿನ ಅವನಿಗೆ ಅರ್ಥ ಆಗ್ತಾ ಇತ್ತು, ಅದನ್ನ ಅವನಿಗೆ ಅರ್ಥ ಮಾಡಿಸೋದಕ್ಕೆ ನೀನು ಹೀಗೆ ಮಾಡೋ ಅವಶ್ಯಕತೆ ಇತ್ತಾ? ನೀನು ಮಾಡಿದ ಕೆಲಸದಿಂದ ಉಲ್ಲಾಸ್ ಮತ್ತೆ ಅವನ ಮನೆಯವರು ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾ ನಿನಗೆ? ಅವ್ನು ಮಾಡಿದ ತಪ್ಪನ್ನೆಲ್ಲ ಅವನಿಗೆ ಅರ್ಥ ಮಾಡಿಸೋದಿಕ್ಕೆ ಅವನನ್ನ ಲವ್ ಮಾಡೋ ಹಾಗೆ ನಾಟಕ ಮಾಡಿ ಮಾಡೋದೇ ಒಂದು ಇದ್ದಿದ್ದು ಒಂದು ದಾರಿನ, ಬೇರೆ ದಾರಿ ಇರಲೇ ಇಲ್ವಾ ಅಂತ ಬಾಂಧವ್ಯ ಕೋಪದಿಂದ ಕೇಳಿದ್ಲು. ಆಗ ಶ್ರೇಯಾ, ಹೋ ಇದಕ್ಕ ನೀನು ಈಗ ಆಡ್ತಾ ಇರೋದು? ಕೆಲವರಿಗೆ ಅವ್ರ ತಪ್ಪನ್ನ ನೇರವಾಗಿ ಹೇಳಿದ್ರೆ ಅರ್ಥನೇ ಆಗೋದಿಲ್ಲ. ಕೆಲವರು ನೋವನ್ನು ಅನುಭವಿಸಿದ ಮೇಲೆ ತಪ್ಪನ್ನು ಅರ್ಥ ಮಾಡಿಕೊಂಡು ಸರಿ ಹೋಗ್ತಾರೆ. ಉಲ್ಲಾಸ್ ಕೂಡ ಹಾಗೆ, ಅವನ ತಪ್ಪು ಏನು ಅಂತ ಬಾಯಲ್ಲಿ ಹೇಳ್ಬಿಟ್ಟಿದ್ರೆ ಅವನಿಗೆ ಇದೆಲ್ಲ ಖಂಡಿತ ತಪ್ಪು ಅಂತ ಅರ್ಥ ಆಗ್ತಿರ್ಲಿಲ್ಲ. ಅದಕ್ಕೆ ನಾನು ಹೀಗೆ ಮಾಡಿದ್ದು. ನಿನಗೂ ಅವನ ಮೇಲೆ ಕೋಪ ಇತ್ತು, ಅವನಿಗೆ ಬುದ್ಧಿ ಕಲಿಸಲೇಬೇಕು ಅನ್ನೋ ಆಸೆ ಕೂಡ ಇತ್ತು. ಆದರೆ ನೀನು ಅವನ ಫ್ಯಾಮಿಲಿಗೆ ಸೇರಿದವಳು, ನಿನಗೆ ನಿಂದೇ ಆದ ಕಮಿಟ್ಮೆಂಟ್ಸ್ ಇತ್ತು. ಏನೇ ಮಾಡಿದ್ರೂ ಅದಕ್ಕೊಂದು ಬೌಂಡ್ರಿ ಅಂತ ಇತ್ತು. ಸೊ ನೀನು ಉಲ್ಲಾಸ್ ಮನಸ್ಸಿಗೆ ನೋವಾಗದೇ ಇರೋ ಹಾಗೆ ಅವನಿಗೆ ಬೇಜಾರು ಮಾಡದೆ ಅವನನ್ನು ಬದಲಾಯಿಸೋದಕ್ಕೆ ಟ್ರೈ ಮಾಡಿದೆ. ಆದರೆ ನನಗೆ ಇದ್ಯಾವುದೂ ಇರಲಿಲ್ಲ, ಯಾವ ಕಮಿಟ್ಮೆಂಟ್ಸೂ ಇರಲಿಲ್ಲ, ಯಾವ ಬೌಂಡ್ರಿನೂ ಇರಲಿಲ್ಲ. ಅದಕ್ಕೆ ನನಗೆ ಸರಿ ಅನಿಸಿದ್ದನ್ನು ನಾನು ಮಾಡಿದ್ದೀನಿ. ಅವನೆಲ್ಲ ಅರ್ಥ ಮಾಡ್ಕೊಂಡು ಬದಲಾಗ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ನೀನು ಇದನ್ನ ಇಷ್ಟಕ್ಕೆ ಬಿಟ್ಟು ನಿನ್ನ ಕೆಲಸ ನೀನು ನೋಡ್ಕೋ ಅಂತ ಹೇಳಿದ್ಲು. ಅವಳ ಮಾತು ಕೇಳಿ ಬಾಂಧವ್ಯಳಿಗೆ ಮತ್ತಷ್ಟು ಕೋಪ ಬಂದಿತ್ತು. ಇವಳು ದುರಹಂಕಾರಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಅನ್ಕೊಂಡು, ನೋಡು ಏನೇನೋ ಹೇಳಿ ಎಸ್ಕೇಪ್ ಹಾಕೋದಿಕ್ಕೆ ನೋಡ್ಬೇಡ, ಒಂದು ಹುಡುಗಿಯಾಗಿ ಅವನನ್ನ ಲವ್ ಮಾಡೋ ಹಾಗೆ ನಾಟಕ ಮಾಡೋದಕ್ಕೆ ನಾಚಿಕೆ ಆಗಲ್ವಾ ನಿನಗೆ ಅಂತ ಪ್ರಶ್ನೆ ಮಾಡಿದ್ಲು. ಆಗ ಶ್ರೇಯ ಸಮಾಧಾನದಿಂದ, ತಾಳ್ಮೆಯಿಂದ ಯೋಚನೆ ಮಾಡು, ನಾನು ಮಾಡಿದ ಸರಿ ಅನ್ನೋದು ನಿನಗೂ ಕೂಡ ಅರ್ಥ ಆಗತ್ತೆ. ತಪ್ಪನ್ನ ತಪ್ಪು ಅಂತ ಹೇಳೋಕೆ ಹುಡುಗಿ ಆದ್ರೇನು ಹುಡುಗ ಆದ್ರೇನು, ನನಗೆ ಸರಿ ಅನ್ಸಿದ್ದನ್ನ ನಾನು ಮಾಡಿದೆ ಅಷ್ಟೇ. ಎಲ್ಲ ಹೇಳಿದ್ಮೇಲೂ ನೀನು ಈ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ನಾನಿನ್ನೂ ದೊಡ್ಡ ಅಪರಾಧ ಮಾಡಿದೀನಿನ್ನೋ ಹಾಗೆ ಆಡ್ತಾ ಇದ್ದೀಯಲ್ಲ ಅಂತ ಹೇಳಿದ್ಲು. ಆಗ ಬಾಂಧವ್ಯ, ಹೌದು ಅಪರಾಧನೇ, ಒಬ್ಬರ ಭಾವನೆಗಳ ಜೊತೆ ಆಟ ಆಡೋದು ಕೂಡ ದೊಡ್ಡ ಅಪರಾಧ. ನೀನು ಮಾಡಿದ ಕೆಲಸ ಸರಿ ಅಂತ ತೋರಿಸ್ಕೊಳ್ಳೋದಕ್ಕೆ ನೀನು ಏನು ಬೇಕಾದರೂ ಮಾಡ್ತೀಯಾ ಅಲ್ವಾ ಅಂತ ಅಂದ್ಲು. ಆಗ ಶ್ರೇಯಾ, ಹೌದು ನಾನು ಮಾಡಿದ ಸರಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ಇನ್ಯಾವತ್ತೂ ಈ ವಿಷಯವಾಗಿ ನನ್ನ ಜೊತೆ ಮಾತಾಡೋದಕ್ಕೆ ಬರಬೇಡ ನೀನು, ಗುಡ್ ಬಾಯ್ ಅಂತ ಹೇಳಿ ಬಾಂಧವ್ಯಳ ಪ್ರತಿಕ್ರಿಯೆಗೂ ಕಾಯದೆ ತನ್ನ ಪಾಡಿಗೆ ತಾನು ಕ್ಲಾಸ್ ರೂಮ್ ಕಡೆ ಹೊರಟುಬಿಟ್ಲು ಶ್ರೇಯಾ. ಶ್ರೇಯಾ ಅಲ್ಲಿಂದ ಹೋದ್ಮೇಲೆ ಅವಳು ಹೇಳಿದ ವಿಷಯವನ್ನೇ ನಿಧಾನವಾಗಿ ಯೋಚನೆ ಮಾಡ್ತಾ ನಿಂತವಳಿಗೆ ಮನದಟ್ಟಾಗಿತ್ತು. ಉಲ್ಲಾಸ್ನ ಈ ದಿಢೀರ್ ಬದಲಾವಣೆಗೆ ಮೂಲ ಕಾರಣ ಶ್ರೇಯಾ. ಅವಳ ಉದ್ದೇಶ ಸರಿಯಾಗೇ ಇತ್ತು, ಆದರೆ ಅವಳು ಆಯ್ದುಕೊಂಡ ದಾರಿ ಮಾತ್ರ ತಪ್ಪಾಗಿತ್ತು ಅಷ್ಟೇ. ಆ ತಪ್ಪಾದ ದಾರಿಯನ್ನು ಆಯ್ದುಕೊಂಡ ಶ್ರೇಯಾಳ ನಿರ್ಧಾರ ನನ್ನ ಕೋಪಕ್ಕೆ ಕಾರಣ ಆಯಿತು. ಉಲ್ಲಾಸ್ ಬದಲಾಗ್ತಾ ಇದ್ದಾನೆ ಅನ್ನೋ ಖುಷಿಗಿಂತ ಶ್ರೇಯಾಳ ಮೇಲಿನ ಕೋಪನೇ ಹೆಚ್ಚಾಗ್ಬಿಟ್ಟಿತ್ತು ನನಗೆ. ಅವಳು ಮಾಡಿದ್ದು ಒಂದಲ್ಲ ಒಂದು ರೀತಿ ಸರಿ ಅಂತಾನೆ ಅನ್ನಿಸ್ತಾ ಇದೆ ಅಂತ ಅನ್ಕೊಂಡು ತನ್ನನ್ನು ತಾನೇ ಬೈದ್ಕೊಂಡು ಅಲ್ಲೇ ಕೂತಿದ್ಲು. ನಾನು ಉಲ್ಲಾಸ್ನನ್ನ ತಿದ್ದೋದಿಕ್ಕೆ ಎಷ್ಟು ಸಲ ಪ್ರಯತ್ನ ಮಾಡಿ ಸೋತ್ಬಿಟ್ಟಿದ್ದೆ. ಆದರೆ ಶ್ರೇಯಾ ಮಾಡಿದ ಕೆಲಸದಿಂದ ಉಲ್ಲಾಸ್ ಬದಲಾದ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಶ್ರೇಯಾಳ ಮೇಲೆ ಅವಳಿಗಿದ್ದ ಭಾವನೆ ಕೂಡ ಬದಲಾಗಿತ್ತು. ಮುಂದೆ ಏನೆಲ್ಲ ಆಗತ್ತೆ ತಿಳ್ಕೊಳ್ಬೇಕು ಅಂತಂದ್ರೆ ಮುಂದಿನ ಅಧ್ಯಾಯಕ್ಕಾಗಿ ಕಾಯ್ತಾ ಇರಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ.